M K news nine in T V ಕನ್ನಡಕ್ಕೆ ಸ್ವಾಗತ. ಇಟ್ಟಿಗೆ ಬಟ್ಟಿ ಕಾರ್ಮಿಕನ ಮೇಲೆ ಮಾರಣಾಂತಿಕ ಹಲ್ಲೆ. ಇಟ್ಟಿಗೆ ಬಟ್ಟಿ ಕಾರ್ಮಿಕನ ಮೇಲೆ ಮಾಲೀಕರು ಮಾರಣಾಂತಿಕವಾಗಿ ಹಲ್ಲೆ ಮಾಡಿರುವ ಘಟನೆ ನಡೆದಿದೆ. ವಿಜಯಪುರ ನಗರದ ಶ್ರೀಶೈಲ್ ವಡ್ಡಾರ್ ಎಂಬವರ ಮೇಲೆ ಇಟ್ಟಿಗೆ ಬಟ್ಟಿ ಮಾಲೀಕನು ಮಾರಣಾಂತಿಕವಾಗಿ ಹಲ್ಲೆ ಮಾಡಿದ್ದಾರೆ. ಇನ್ನು ಗಾಯಗೊಂಡ ಕಾರ್ಮಿಕನನ್ನು ಜಿಲ್ಲಾ ಆಸ್ಪತ್ರೆಗೆ ರವಾನಿಸಲಾಗಿದೆ. ಕಾರ್ಮಿಕ ಶ್ರೀಶೈಲ್ ವಡ್ಡಾರ್ ಇಟ್ಟಿಗೆ ಬಟ್ಟಿ ಮಾಲೀಕರಿಂದ ಹಣ ಪಡೆದುಕೊಂಡಿದ್ದು, ಹಣ ಮರಳಿ ನೀಡುವಂತೆ ಸುಮಾರು ಹದಿನೈದು ಜನ ಸೇರಿಕೊಂಡು ಮಾರಣಾಂತಿಕವಾಗಿ ಹಲ್ಲೆ ಮಾಡಿದ್ದಾರೆ. ನಮಗೆ ಸೂಕ್ತ ರಕ್ಷಣೆ ನೀಡಬೇಕೆಂದು ಕಾರ್ಮಿಕನ ತಾಯಿ ಸೋಮವಾರ ಮಾಧ್ಯಮದ ಮೂಲಕ ಪೊಲೀಸ್ ಅಧಿಕಾರಿಗಳಿಗೆ ಮನವಿ ಮಾಡಿದ್ದಾರೆ.
ಮತ್ತೆ ಎಲ್ಲೆಲ್ಲಿ ಹೊಡೆದ್ರಿ?
ಇಲ್ಲಿ ಇಲ್ಲಿ ಹೊಡೆದಾರ ಇಲ್ಲಿ. ಮತ್ತು.
ಬರ್ತೈತಿ ಹೊಡ್ತತ್ ನೋಡಿ. ಟಾಮಿಗೆ ಇಲ್ಲಿ ಹೊಡ್ದ ಮತ್ತೆ ಕಟ್ಟಾಗೈತೆ.
ನೂತನ ಕಲ್ಯಾಣ ಮಂಟಪ ಉದ್ಘಾಟಿಸಿದ ಶಾಸಕ ಯತ್ನಾಳ್. ವಿಜಯಪುರ ನಗರದ ಕೆಎಸ್ಆರ್ಟಿಸಿ ಡಿಪೋ ಹತ್ತಿರ ನವೀಕರಣಗೊಳಿಸಲಾದ ರಾಜರಾಜೇಶ್ವರಿ ಕಲ್ಯಾಣ ಮಂಟಪವನ್ನು ನಗರದ ಶಾಸಕರಾದ ಬಸವನಗೌಡ ಪಾಟೀಲ್ ಅವರು ಉದ್ಘಾಟನೆ ಮಾಡಿ ವೇದಿಕೆ ಉದ್ದೇಶಿಸಿ ಮಾತನಾಡಿದರು. ಕಲ್ಯಾಣ ಮಂಟಪದಲ್ಲಿ ಬಡವರಿಗೆ ರಿಯಾಯಿತಿ ದರದಲ್ಲಿ ನೀಡುವ ಕೆಲಸ ವ್ಯವಸ್ಥಾಪಕರು ಮಾಡಬೇಕೆಂದು ಹೇಳಿದ್ದಾರೆ. ಇದೇ ವೇಳೆ ಆತ್ಮೀಯವಾಗಿ ಶಾಸಕರಿಗೆ ಸನ್ಮಾನಿಸಲಾಯಿತು. ಈ ಸಂದರ್ಭದಲ್ಲಿ ಹಲವು ಜನ ಮುಖಂಡರು, ಹಿತೈಷಿಗಳು, ಕಾರ್ಯಕರ್ತರು, ಅಭಿಮಾನಿಗಳು ಉಪಸ್ಥಿತರಿದ್ದರು.
ರಾಜೇಶ್ವರಿ ಕಲ್ಯಾಣ ಮಂಟಪಕ್ಕೆ ಇದು ಸೌಂದರ್ಯೀಕರಣವನ್ನು ಬಾಲಾಜಿ ಡೆವಲಪರ್ಸ್ ಮಾಲೀಕರು ಆಗಿರ್ತಕ್ಕಂಥ ಕಾರ್ತಿಕ್ ರವಿ ಚೌಹಾಣ್ ಅವರು ಬಹಳಷ್ಟು ಪರಿಶ್ರಮವನ್ನು ಪಟ್ಟು ಮತ್ತು ಹೀಗಾಗಿ ಒಂದು ಪ್ರತ್ಯೇಕವಾದಂತಹ ಒಂದು ಊಟದ ವ್ಯವಸ್ಥೆಗೆ ಒಂದು ಅಡುಗೆ ಕೋಣೆ, ಕುರ್ಚಿಗಳ ವ್ಯವಸ್ಥೆ, ಆಣೆ ಸಾಮಾನು, ಇ- ಇವೆಲ್ಲ ರೀತಿಯಲ್ಲಿ ವ್ಯವಸ್ಥೆಯನ್ನು ಮಾಡಿ ವತಿಯಿಂದ ಇವತ್ತು ರಾಜರಾಜೇಶ್ವರಿ ಕಲ್ಯಾಣ ಮಂಟಪ ಕಾರ್ತಿಕ್ ರವಿ ಚೌಹಾಣ್ ಅವರಿಗೆ ಒಂದು ಐದು ವರ್ಷದ ಗುತ್ತಿಗೆಯಾಗಿ ನೀಡಿದ್ದಾರೆ. ಹಾಗೂ
ವರದಿ Mahesh Patil, M K news nine in Kannada.